ಆ್ಯಕ್ಟ್ ಮಾಡಿರುವಂಥದ್ದು ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ?
ಹ್ಞೂ
ಯಾಕಂದರೆ ಮಲ್ಟಿ ಸ್ಟಾರರ್ ಸಿನಿಮಾ ಕನ್ನಡ ಇಂಡಸ್ಟ್ರಿಲಿ ಆಗ್ತಿರುವಂಥದ್ದು.
ಹ್ಞೂ ತುಂಬಾ ಖುಷಿ ಆಯಿತು. ಯಾಕೆಂದರೆ he's a senior actor and ಅಭಿನಯ ಚಕ್ರವರ್ತಿಯವರು. ಅವ್ರದ್ದು ಅವರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸರ್ ಸರ್ ಹತ್ರ ಕಲಿಯೋದು ತುಂಬಾ ಇತ್ತು and I had a good time working with sir.
ಇನ್ನು ಸಿನಿಮಾ ಸೈನ್ ಮಾಡೋದು ಸ್ಪೀಡ್ ಆಗುತ್ತಾ ಅಂತ ಅಭಿಮಾನಿಗಳ ಆಸೆ.
Hundred percent. ಅದಕ್ಕೇನೆ ಈ ತಿಂಗಳ ಅನೌನ್ಸ್ ಮಾಡ್ತೀನಿ. ಇನ್ನು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತೀನಿ.
ಸರ್, ಅದೇ ಪ್ರತಿ ವರ್ಷ ಈ ಒಂದು ಮಾತು ಹೇಳ್ತಿರ್ತೀರಿ, ಒಬ್ಬ ಸ್ಟಾರ್ ಆಗಿ ವರ್ಷಕ್ಕೆ ಎರಡು ಮೂರು ಸಿನಿಮಾ ಬರಬೇಕು, ಇಂಡಸ್ಟ್ರಿ ಸರ್ವೈವ್ ಆಗ್ತದೆ. ಸೊ ಈಗ ಹೆಂಗೆ ಮತ್ತೆ ಈ ವರ್ಷ ಡಿಸೈಡ್ ಮಾಡಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಿಂದ ಮಾ ಈಗ ಇನ್ನೇನು ಅನೌನ್ಸ್ ಮಾಡ್ಬೋದು ಡೆಫಿನೆಟ್ಲಿ. ಏಕೆಂದರೆ ದೂರದ ಬೆಟ್ಟ ನುಣ್ಣಗೆ, ನಮ್ಗಳಿಗೆ ಏನಾಗ್ತಾ ಇರುತ್ತೆ ಹೇಳೋಕ್ಕಾಗಲ್ಲ. ಸೊ ಇವಾಗ ಅದು ಹರ್ಡಲ್ಸ್ನೆಲ್ಲ ದಾಟ್ಕೊಂಡು ಡೆಫಿನೆಟ್ಲಿ ಇನ್ನು ಇನ್ನು ಗೊತ್ತಾಗಿದೆ ಸ್ವಲ್ಪ ಎಲ್ಲರೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗೋಗಿದೆ. ಸೊ ಇನ್ನು ನಾವು ಕರೆಕ್ಟಾಗಿ ನಾವು ಸಿನಿಮಾಗಳು ಬೇಗ ಮಾಡ್ಬೋದು.
ಧ್ರುವ ಸರ್, ನೀವು ಮಾತಲ್ಲಿ ಒಂದು ವಿಷಯ ಅಂದರೆ ನೀವು ಸ್ಟಾರ್ ಆದರೂ ಕೂಡ ಹರ್ಡಲ್ಸ್ ಇದೆ, ಕೆಲವರ ಯೋಗ್ಯತೆ ಗೊತ್ತಾಗಿದೆ ನಮಗೆ. ಸ್ಟಾರ್ ಆದರೂ ಕೂಡ ಒಂದಿಷ್ಟು ಅಡೆತಡೆಗಳು ಇಂಡಸ್ಟ್ರಿಯಲ್ಲಿ ಇದ್ದೇ ಇರುತ್ತಾ? ಅದನ್ನೆಲ್ಲ ಹೆಂಗೆ ಫೇಸ್ ಮಾಡ್ತೀರಿ ಅಂತ ಕೆಲವು ಘಟನೆಗಳು ಬಂದ್ವು.
ಮನುಷ್ಯ ಅಂದಮೇಲೆ ಎಲ್ಲರಿಗೂ ಇರುತ್ತಲ್ಲ ಬ್ರೋ, ಅವ್ರವ್ರಿಗೆ ಅವ್ರವ್ರಿಗೆ ಅವ್ರವ್ರ ವೇಲಿ ಸಿಗತ್ತೆ. ಸೊ ಅದೇ ಥರ. ಸೊ ಏನು it is nothing new. So ಮಾಡೋಣ. ಹಾಂ, thank you so much, thank you so much.
Yes, once again happy birthday sir.
ನಿಮ್ಮ ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you so much. And ಎಲ್ಲ ವೀಕ್ಷಕರಿಗೂ ಯಾರ್ಯಾರು ಬರೋಕ್ಕಾಗಿಲ್ವೋ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.